ಗಂಗಾವತಿ ವಕೀಲರ ಸಂಘ. ನಮ್ಮ ಸಂಘದ ಬಹುದಿನಗಳ ಬೇಡಿಕೆಯಾದ ಜಿಲ್ಲಾಧಿಕಾರಿಗಳ ತಾಂತ್ರಿಕ ಸಹಾಯಕರು ಹಾಗೂ ಪದನಿಮಿತ್ತ ಭೂ ದಾಖಲೆಗಳ ಉಪನಿರ್ದೇಶಕರು ಕೊಪ್ಪಳದಲ್ಲಿ ನಡೆಯುತ್ತಿದ್ದ ಗಂಗಾವತಿ, ಕನಕಗಿರಿ ಮತ್ತು ಕಾರಟಗಿ ತಾಲೂಕುಗಳ ಪ್ರಕರಣಗಳ ವಿಚಾರಣೆಯನ್ನ ದಿನಾಂಕ ಇಪ್ಪತ್ತೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಗಂಗಾವತಿ ತಹಶೀಲ್ದಾರ್ ಕಚೇರಿಯಲ್ಲಿ ನಡೆಯಲಿವೆ. ಇದರಿಂದ ಮೂರು ತಾಲೂಕಿನ ರೈತ ಕಕ್ಷಿದಾರರಿಗೆ ಮತ್ತು ಗಂಗಾವತಿ ವಕೀಲರಿಗೆ ತುಂಬಾ ಅನುಕೂಲವಾಗಲಿದೆ. ಪ್ರಕರಣಗಳನ್ನು ಗಂಗಾವತಿಯಲ್ಲಿ ನಡೆಸಲು ಅನುವು ಮಾಡಿಕೊಟ್ಟ ಗೌರವಾನ್ವಿತ Shri doctor Suresh B Itnal I A S, ಜಿಲ್ಲಾಧಿಕಾರಿಗಳು ಕೊಪ್ಪಳ ಜಿಲ್ಲಾ ಎಲ್ಲ ಗೌರವಾನ್ವಿತ ನ್ಯಾಯಾಧೀಶರಿಗೆ, ಕೊಪ್ಪಳ ಡಿಡಿಎಲ್ಆರ್ ಶ್ರೀ ಪ್ರವೀಣ್ ಜಾಧವ್ ಮತ್ತು ಎಲ್ಲ ಜನಪ್ರತಿನಿಧಿಗಳಿಗೆ ವಕೀಲರ ಸಂಘದ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳು.
ಸಂಬಂಧಪಟ್ಟ ತಾಲೂಕಿನ ಇಸ್ಸಾ ರದ್ದು ಕೇಸುಗಳೆಲ್ಲ ಕೊಪ್ಪಳದಲ್ಲಿ ನಡೀತಾ ಇತ್ತು ಸರ್. ಸೊ ಇಲ್ಲಿರುವಂಥ ರೈತರಿಗೆ, ಪಕ್ಷಗಾರಿಗೆ ಬಹಳ ತೊಂದರೆ ಆಗ್ತಿತ್ತು ಕೊಪ್ಪಳಕ್ಕೆ ಹೋಗಕ್ಕೆ. ಸೊ ನಾವು ನಮ್ಮ ವಕೀಲರ ಸಂಘದಿಂದ ನಮ್ಮ ಡಿ ಸಿ ಅವರಿಗೆ ಮನವಿ ಮಾಡಿದಾಗ ಅವ್ರು ಆಯ್ತು, ಡಿ ಡಿ ಎಲ್ ಆರ್ ಆಫೀಸ್ನ ನಾವು ಗಂಗಾವತಿಯಲ್ಲೇ ಸಿಟ್ಟಿಂಗ್ ಮಾಡುವಂಥ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದ್ರು. ಅದೇ ರೀತಿ ಇವತ್ತು ಫಸ್ಟ್ ಡೇ ನಮ್ಮ ಡಿ ಡಿ ಎಲ್ ಆರ್ ಆಫೀಸ್ನ ಪ್ರಕರಣಗಳು ಏನಿದಾವೆ ಅದು ಗಂಗಾವತಿ ನಡೀತಿರೋದ್ರಿಂದ ನಾವು ಅವರಿಗೆ ವಕೀಲರ ಸಂಘದ ಪರವಾಗಿ ಆ, ಪ್ರವೀಣ್ ಜಾಧವ್ ಸರ್ಗೆ ಆಗಲಿ, ಆಮೇಲೆ ಇಲ್ಲಿ ಸ್ಪೇಸ್ ಎಲ್ಲ ನಮ್ಗೆ ಅರೇಂಜ್ಮೆಂಟ್ ಮಾಡಿಕೊಟ್ರಂತ ನಾಗರಾಜ್ ಸರ್ ಅವರೆಲ್ಲರಿಗೂ ವಕೀಲರ ಸಂಘದ ಪರವಾಗಿ ಧನ್ಯವಾದಗಳು ಸರ್.